ವರಮಹಾಲಕ್ಷ್ಮಿ ಹಬ್ಬದ ದಿನ ಅಪ್ಪಿ ತಪ್ಪಿಯು ಈ ತರಹದ ತಪ್ಪುಗಳನ್ನು ಮಾಡಬಾರದು. ನಮಗೆ ಒಳ್ಳೇದಾಗ್ಲಿ ಅಂತ ಪೂಜೆಯನ್ನ ಮಾಡೋದು, ಆದರೆ ನಮಗೆ ಈ ರೀತಿ ತಪ್ಪುಗಳನ್ನು ಮಾಡೋದ್ರಿಂದ ಸಮಸ್ಯೆಗಳು ಹೆಚ್ಚಾಗುತ್ತೆ. ಬನ್ನಿ, ಹಾಗಾದ್ರೆ ಯಾವ ತಪ್ಪುಗಳನ್ನು ಮಾಡಿದರೆ ನಮಗೆ ಕೆಡಕಾಗುತ್ತೆ, ಯಾವ ತಪ್ಪುಗಳನ್ನು ಮಾಡಬಾರದು, ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ತಪ್ಪುಗಳನ್ನು ಮಾಡೋದ್ರಿಂದ ಏನಾಗುತ್ತೆ, ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ ನೋಡೋಣ. ಮೊದಲನೇದಾಗಿ ನೀವು ಬುಧವಾರ ರಾತ್ರಿ ಅಂದರೆ ಗುರುವಾರ ರಾತ್ರಿ, ಶುಕ್ರವಾರ ರಾತ್ರಿ ಆದಷ್ಟು ನೆಲದ ಮೇಲೆ ಚಾಪೆಯನ್ನು ಹಾಕಿಕೊಂಡು ಮಲಗುವ ಅಭ್ಯಾಸವನ್ನು ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು. ಮನೆಯ ಎಲ್ಲ ಸದಸ್ಯರು ಆಗದೆ ಹೋದರೂ ಕೂಡ ಯಾರು ವ್ರತವನ್ನ ಮಾಡ್ತಾರೆ ಅಂತಹವರು 3 ದಿನಗಳ ಕಾಲ ಚಾಪೆಯ ಮೇಲೆ ಮಲಗೋದು ತುಂಬಾನೇ ಒಳ್ಳೆಯದು. ಅಡುಗೆಗೆ ಬೇಕಾದ ವಸ್ತುಗಳನ್ನು ಮುಂಚಿತವಾಗಿಯೇ ತಂದಿಟ್ಟುಕೊಳ್ಳಿ. 8 ಗಂಟೆಯ ಒಳಗೆ ಊಟ ಮಾಡಿದ್ರೆ ಒಳ್ಳೆಯದು. ಇನ್ನು ಲಕ್ಷ್ಮಿಗೆ ಮಧ್ಯಾಹ್ನದ ಹೊತ್ತು ಪೂಜೆಯನ್ನ ಮಾಡಬಾರ್ದು. ಮನೆಯಲ್ಲಿ ಮಾಂಗಲ್ಯ ದೋಷ ಇರುವವರು ಯಾವುದೇ ಕಾರಣಕ್ಕೂ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸಬಾರದು. ಯಾರು ಗೋವಿಗೆ ಅವಮಾನವನ್ನ ಮಾಡ್ತಾರೆ ಅವರಿಗೆ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸುವ ಯೋಗ್ಯತೆ ಇರೋದಿಲ್ಲ. ಯಾಕಂದ್ರೆ ಗೋವು ದೇವರಿಗೆ ಸಮಾನ. ಮಾಂಗಲ್ಯದಲ್ಲಿ ತಾಯಿ ಜಗನ್ಮಾತೆ ನೆಲೆಸಿರ್ತಾಳೆ. ಹಾಗಾಗಿ ಮಾಂಗಲ್ಯಕ್ಕೆ ಅವಮಾನ ತೋರಿದವರು ಯಾವುದೇ ಕಾರಣಕ್ಕೂ ಪೂಜೆಯನ್ನ ಮಾಡಲು ಅನರ್ಹರು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಳ್ಳಿನ ಹೂವನ್ನ, ಒಣಗಿದ ಹೂವನ್ನ, ಕೊಳೆತ ಹೂವುಗಳನ್ನ, ಆರ್ಟಿಫಿಷಿಯಲ್ ಹೂವುಗಳನ್ನ ಬಳಸಬಾರ್ದು. ಆದಷ್ಟು ಕಮಲದ ಹೂವನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಳಸಿ. ಇನ್ನು ವರಮಹಾಲಕ್ಷ್ಮಿ ಪೂಜೆಯನ್ನ ನೆರವೇರಿಸೋದ್ರಲ್ಲಿ ಎಡವಟ್ಟನ್ನ ಮಾಡಿಕೊಂಡ್ರೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ. ಇನ್ನು ಹಣಕಾಸನ್ನ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡ್ತೀರಿ ನಿಜ, ಆದ್ರೆ ಅದರ ಫೋಟೋವನ್ನ ಯಾವುದೇ ಕಾರಣಕ್ಕೂ ತೆಗಿಬೇಡಿ. ಯಾಕಂದ್ರೆ ಅದು ಶೋಭೆಯಲ್ಲ. ಲಕ್ಷ್ಮಿ ಫೋಟೋವನ್ನ ಕೂಡ ಹೆಚ್ಚಾಗಿ ತೆಗಿಬೇಡಿ, ಅದು ಒಳ್ಳೆಯದಲ್ಲ. ಈ ಹಬ್ಬದಂದು ನೀವು ಅತಿಥಿಗಳ ಆಗಮನದ ನಿರೀಕ್ಷೆಯನ್ನ ಮಾಡಬೇಕು. ಬಾಗಿಲನ್ನ ಮುಸ್ಸಂಜೆ ಹೊತ್ತು ಹಬ್ಬದಂದು ಮುಚ್ಚಬಾರ್ದು. ಮನೆಯಲ್ಲಿ ಲಕ್ಷ್ಮಿಯನ್ನ ಕೂರಿಸಿರ್ತೀರಿ, ನಿಮ್ಗೆ ಸಾಕಷ್ಟು ಜವಾಬ್ದಾರಿ ಇರುತ್ತೆ. ಇನ್ನೊಬ್ಬರ ಪೂಜೆಯ ವಿಮರ್ಶೆಯನ್ನ ಕೂಡ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಈ ರೀತಿಯ ತಪ್ಪನ್ನ ಮಾಡಬೇಡಿ. ಎಲ್ಲರ ಮನೆಯಲ್ಲೂ ಕೂಡ ಲಕ್ಷ್ಮಿ ಕೂರಿಸಿರ್ತಾರೆ. ನಮ್ಮ ಮನೆಯಲ್ಲೂ ಕೂಡ ಲಕ್ಷ್ಮಿಯನ್ನ ಕೂರಿಸಿರ್ತಾರೆ. ನಮ್ಮ ಮನೆಯಲ್ಲಿ, ಅವರ ಮನೆಯಲ್ಲಿ ಎಲ್ಲರಲ್ಲೂ ಕೂಡ ಲಕ್ಷ್ಮೀ ದೇವಿ ಕೂತಿರ್ತಾರೆ. ಲಕ್ಷ್ಮೀ ದೇವಿಯೋ ಎಲ್ಲಿದ್ರೂ ಕೂಡ ಲಕ್ಷ್ಮೀ ದೇವಿಯೇ. ಹಾಗಾಗಿ ಅವರ ಮನೆಯಲ್ಲಿ ಈ ರೀತಿ ಮಾಡಿದ್ದಾರೆ, ಆ ರೀತಿ ಮಾಡಿದ್ದಾರೆ ಅಂತ ವಿಮರ್ಶೆಯನ್ನ ಮಾಡಬೇಡಿ. ನಿಮ್ಮ ಶಕ್ತಿಗೆ ಅನುಸಾರವಾಗಿ ಹಬ್ಬವನ್ನ ಮಾಡಿ. ಇನ್ನು ಮನೆಯಲ್ಲಿ ತಯಾರಿಸಿದ ಪ್ರಸಾದವನ್ನ ಸ್ವೀಕರಿಸಬೇಕು. ಹೊರಗಡೆಯ ಊಟವನ್ನ ಈ ವ್ರತ ಮಾಡುವವರು ಈ 3-4 ದಿನಗಳ ಕಾಲ ಮಾಡಬಾರ್ದು. ನೀವೇನಾದ್ರೂ ಶನಿವಾರದ ದಿನ ಬೆಳಿಗ್ಗೆನೆ ವರಮಹಾಲಕ್ಷ್ಮಿಯನ್ನ ವಿಸರ್ಜನೆ ಮಾಡ್ತೀರಿ ಅಂದ್ರೆ ಆಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಮಲಗುವ ಮುನ್ನ ನೀವು ಒಂದು ಆರತಿಯನ್ನ ತೆಗೆದು ಕಳಶವನ್ನ ಕದಲಿಸಬೇಕು, ಸಣ್ಣದಾಗಿ ಮುಖವಾಡವನ್ನ ಕದಲಿಸಬೇಕು. ನಂತರ ಶನಿವಾರ ಬೆಳಿಗ್ಗೆ ಎದ್ದ ಕೂಡಲೇ ಮತ್ತೊಂದು ಪೂಜೆ ಮಾಡಿ ವಿಸರ್ಜನೆ ಮಾಡಬೇಕು. ವಿಸರ್ಜನೆಯಿಂದ ಬಳಿಕ ತೀರ್ಥವನ್ನ ನೀವೇ ಸೇವನೆ ಮಾಡಬೇಕು, ಅದು ತುಂಬಾನೇ ಒಳ್ಳೆಯದು. ಕುಟುಂಬದವರು ಸೇವನೆ ಮಾಡಿದ್ರು ಕೂಡ ಅದು ಕೂಡ ತುಂಬಾನೇ ಒಳ್ಳೆಯದು. ಹಬ್ಬದ ದಿನದಂದು ತಪ್ಪದೆ ಒಂದು ಗೋವಿಗೆ ಊಟವನ್ನ ನೀಡಬೇಕು. 5 ಜನ ಮುತ್ತೈದೆಯರಿಗೆ ಪ್ರಸಾದವನ್ನ ಉಣಬಡಿಸಿದ್ರೆ ವರಮಹಾಲಕ್ಷ್ಮಿಯು ನಿಮ್ಮ ಮನೆಗೆ ಬಂದಂತೆ, ಮನೆಗೆ ಯಾವ ಕೆಟ್ಟ ದೃಷ್ಟಿ ಕೂಡ ತಾಕೋದಿಲ್ಲ. ಇನ್ನು ಲಕ್ಷ್ಮಿಗೆ ಕೆಂಪು ಅಂದ್ರೆ ಬಹಳನೇ ಇಷ್ಟ. ಹಾಗಾಗಿ ಕೆಂಪು ಬಣ್ಣದ ಸೀರೆಯನ್ನ ಲಕ್ಷ್ಮಿಗೆ ಉಡಿಸಿ. ಕೆಂಪು ಬಣ್ಣದ ಬಳೆಗಳು, ಪುಷ್ಪಗಳು ಲಕ್ಷ್ಮಿಗೆ ಹಾಕುವುದು ಸೂಕ್ತ. ದಾಸವಾಳ, ಗುಲಾಬಿ, ಶ್ವೇತವರ್ಣದ 6 ಅಥವಾ 1 ಕಮಲದ ಹೂವನ್ನ ಇಟ್ಟು ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಮನೆಯಲ್ಲಿ ಗೋಪ್ರೋಕ್ಷಣೆ ಮಾಡೋದು ಕೂಡ ತುಂಬಾನೇ ಒಳ್ಳೆಯದು, ಶ್ರೇಷ್ಠ ಅಂತ ಕೂಡ ಹೇಳಲಾಗುತ್ತೆ. ಹಾಗೆಯೇ ಯಾರಾದರೂ ಆಚಾರ್ಯರು ಅವತ್ತಿನ ದಿನ ನಿಮ್ಮ ಮನೆಗೆ ಬಂದ್ರೆ ಅದಕ್ಕಿಂತ ಭಾಗ್ಯ ಇನ್ನೊಂದಿಲ್ಲ. ನಿಮಗೆ ಎಂತಹ ಕಷ್ಟ ಇದ್ರೂ ಕೂಡ ಅವತ್ತು ದೂರ ಆಗಲಿದೆ. ಅವರಿಗೆ ತಾಂಬೂಲವನ್ನ ಕೊಟ್ಟು ಆಶೀರ್ವಾದವನ್ನ ಪಡೆಯಿರಿ. ಇದರಿಂದ ಗಜಕೇಸರಿ ಯೋಗದ ಪರಿಪೂರ್ಣತೆ ಲಭಿಸಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಇಂದಿನ ದಿನ ಹಾಗೂ ಮುಂದಿನ ದಿನ
ಈ ವಿಶೇಷವಾದ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಈ ನಿಯಮಗಳನ್ನು ಪಾಲಿಸಿ. ಹಾಗೇನೆ ಈ ಮಾಹಿತಿಯನ್ನು ಇನ್ನೂ 4 ಜನಕ್ಕೆ ತಲುಪಿಸಿ.